ತ್ರೇತಾಯುಗದ ಚೈತ್ರ ಶುದ್ಧ navamiಯಂದು ಪುನರ್ವಸು ನಕ್ಷತ್ರದಲ್ಲಿ ರಾಮನ ಜನನವಾಯಿತು ಎಂದು ಪುರಾಣಗಳು ಹೇಳ್ತಾ ಇವೆ. ಅಂದೇ ಸೀತಾರಾಮನ ಕಲ್ಯಾಣ ಹಾಗೂ ಅರಣ್ಯವಾಸವನ್ನ ಮುಗಿಸಿ ರಾಮ ಅಯೋಧ್ಯದಲ್ಲಿ ಪಟ್ಟಾಭಿಷಕ್ತನಾದ ದಿನವೂ ಕೂಡ ಅದೇ ಆಗಿದೆ. navami ದಿನದಂದು ಜನ್ಮರಾಶಿಯ ಪ್ರಕಾರ ನೈವೇದ್ಯ ಸಮರ್ಪಿಸಿದಲ್ಲಿ ಶುಭಪ್ರದವಾಗುವುದು. ಮೇಷರಾಶಿಯವರು navami ದಿನದಂದು ದಾಳಿಂಬೆ ಹಣ್ಣನ್ನು ನೈವೇದ್ಯವಾಗಿ ಸಮರ್ಪಿಸಿದಲ್ಲಿ ಜೀವನದಲ್ಲಿಯ ಎಲ್ಲಾ ಸಮಸ್ಯೆಗಳಿಂದ ಹೊರಬೀಳುತ್ತಾರೆ. ವೃಷಭ ರಾಶಿಯವರು ರಸಗುಲ್ಲಾವನ್ನು ರಾಮಾಲಯದಲ್ಲಿ ಸಮರ್ಪಿಸಿದರೆ ಕೋರಿಕೆಗಳು ಸಿದ್ಧಿಯಾಗುತ್ತವೆ. ಮಿಥುನ ರಾಶಿಯವರು navamiಯಂದು ಕಾಜು ಬರ್ಫಿ ಸಮರ್ಪಿಸಿ ಭಕ್ತರಿಗೆ ಹಂಚಬೇಕು. ಕರ್ಕ ರಾಶಿಯವರು ರಾಮನಿಗೆ ಕೊಬ್ಬರಿ ಬರ್ಫಿ ಅಥವಾ ಮೇವಾ ಬರ್ಫಿಯನ್ನು ಸಮರ್ಪಿಸಿದಲ್ಲಿ ಜೀವನದಲ್ಲಿ ಎದುರಾದ ಆತಂಕಗಳು ತೊಲಗುತ್ತವೆ. ಸಿಂಹ ರಾಶಿಯವರು ಬೆಲ್ಲ ಅಥವಾ ರಾಮಫಲವನ್ನು ನೈವೇದ್ಯವಾಗಿ ಇಟ್ಟಲ್ಲಿ ಅದೃಷ್ಟವು ಅವರ ಬಾಗಿಲು ತಟ್ಟುವುದು. ಹಾಗೂ ಕನ್ಯಾ ರಾಶಿಯವರು ಜಾಮ ಇಲ್ಲ ಅಂದರೆ ಹಸಿರು ಬಣ್ಣದ ಹಣ್ಣುಗಳನ್ನು ರಾಮನಿಗೆ ಸಮರ್ಪಿಸಿದಲ್ಲಿ ವೃತ್ತಿಯ ಪರವಾಗಿ ವೃದ್ಧಿ ಹೊಂದುತ್ತಾರೆ. ಇನ್ನು ತುಲಾ ರಾಶಿಯವರು ಪವಿತ್ರವಾದ ಈ ದಿನದಂದು ತುಲಾ ರಾಶಿಯವರು ಕಲಕಂಡ ಇಲ್ಲವಾದಲ್ಲಿ ಸೇಬು ಹಣ್ಣನ್ನ ಸಮರ್ಪಿಸಿದಲ್ಲಿ ರಾಮನ ಆಶೀಸ್ಸು ಲಭಿಸುವುದು. ವೃಶ್ಚಿಕ ರಾಶಿಯವರು ಎಳ್ಳುಂಡೆಯನ್ನು ರಾಮನಿಗೆ ಸಮರ್ಪಿಸಿದರೆ ಸಮಸ್ಯೆಗಳು ದೂರವಾಗುವವು. ಇನ್ನು ಧನಸ್ಸು ರಾಶಿಯವರು ಕಡಲೆ ಹಿಟ್ಟಿನಿಂದ ತಯಾರಾದ ಸ್ವೀಟ್ಸ್ ಅನ್ನು ರಾಮನಿಗೆ ಅರ್ಪಿಸಿದಲ್ಲಿ ಶುಭದಾಯಕ. ಮಕರ ರಾಶಿಯವರ ಅಧಿದೇವತೆ ಶನೀಶ್ವರ. ಆದ್ದರಿಂದ ನೇರಳೆ ಹಣ್ಣು, ಕರಿ ದ್ರಾಕ್ಷಿಯನ್ನು ಸಮರ್ಪಿಸಿದಲ್ಲಿ ಒಳ್ಳೆಯ ಫಲಿತವಿರುವುದು. ಕುಂಭ ರಾಶಿಯವರು ಸಪೋಟ ಅಥವಾ ಚಾಕೊಲೇಟ್ ಬರ್ಫಿಯನ್ನು ನೈವೇದ್ಯವಾಗಿ ಸಮರ್ಪಿಸಿ ಅವುಗಳನ್ನು ಹಂಚಿದಲ್ಲಿ ವ್ಯಾಪಾರದಲ್ಲಿ ಎಂತಹ ತೊಂದರೆಗಳಿದ್ದರೂ ದೂರವಾಗಿ ಅಭಿವೃದ್ಧಿ ಸಾಧಿಸುತ್ತಾರೆ. ಇನ್ನು ಕೊನೆಯದಾಗಿ ಮೀನರಾಶಿಯವರು ಜಿಲೇಬಿಗಳನ್ನು ಇಲ್ಲವಾದಲ್ಲಿ ಬಾಳೆಹಣ್ಣನ್ನು ನೈವೇದ್ಯವಾಗಿ ಅರ್ಪಿಸಿ ಅವುಗಳನ್ನು ಹಂಚಿದಲ್ಲಿ ಮನಸ್ಸಿನ ಕೋರಿಕೆಗಳು ಈಡೇರುತ್ತವೆ. ಶುಭ ದಿನ. ಸರ್ವೇ ಜನ ಸುಖಿನೋ ಭವಂತು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ Kannadaವನ್ನು ಸಬ್ಸ್ಕ್ರೈಬ್ ಮಾಡಿ.